Varthur Santhosh ಮತ್ತು ಬೆಂಕಿ Thanisha ಅವರ ಒಂದು ಮದುವೆ ನಡೆಯುತ್ತಾ? ನಿಜಕ್ಕೂ ಮದುವೆ ಆದ್ರೆ ಚೆನ್ನಾಗಿರುತ್ತಾ? ಸಾಕಷ್ಟು ಅಭಿಮಾನಿಗಳ ಒಂದು ಪ್ರಶ್ನೆ. ಜೊತೆಗೆ Varthur ಅವ್ರಿಗೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತಾರೆ, ಆದಷ್ಟು ಬೇಗ ನೀವು ಜೋಡಿ ಮದುವೆಯಾಗಿ ಹಾಗೆ ಹೀಗೆ ಅಂತೆಲ್ಲ. ಆದ್ರೆ Varthur ಅವರು ಕೇವಲ ಫ್ರೆಂಡ್ಸ್ ಆಗಿ ಇರಲು ಇಷ್ಟಪಡ್ತಾರೆ. ಜೊತೆಗೆ ಅದು ನಡೆಯೋದಿಲ್ಲ, ಯಾಕೆಂದ್ರೆ ನಮ್ಮ ಫೀಲ್ಡ್ ಬೇರೆ, ಅವರ ಫೀಲ್ಡ್ ಬೇರೆ. ಜೊತೆಗೆ ಅದು ಸಾಧ್ಯವಾಗದಂತ ಮಾತು. ನಾವು ಫ್ರೆಂಡ್ಸ್ ಆಗಿ ಇರಲು ಇಷ್ಟಪಡ್ತೇವೆ. ಅಭಿಮಾನಿಗಳ ಆಸೆ ಅದು ಒಪ್ಕೊಳ್ಳುವಂತ ಮಾತು. ಅವರಿಗೆ ಜೋಡಿ, ನಮ್ಮ ಜೋಡಿ ಇಷ್ಟವಾಗಬಿಡ, ಅದಕ್ಕೋಸ್ಕರ ನಾವು ಜೋಡಿ ಒಂದಾಗ್ಲಿ ಅಂತ ಅವರು ಕೂಡ ಬಯಸಿದ್ರೆ, ಅವ್ರು ಬಯಸುವುದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ನಾವು ಮದ್ವೆ ಆಗಕ್ಕಾಗಲ್ಲ, ಯಾಕಂದ್ರೆ ನಾವು ಸ್ನೇಹಿತರಾಗಿ ಇರೋಕೆ ಇಷ್ಟಪಡ್ತೀವಿ. ನಮ್ಮ ಫೀಲ್ಡ್ ಬೇರೆ, ಅವರ ಫೀಲ್ಡ್ ಬೇರೆ ಅಂತ ಕೂಡ Varthur Santhosh ಅವರು ಕೂಡ ಒಂದು ಮಾಹಿತಿಯನ್ನ ರಿವೀಲ್ ಮಾಡಿದ್ದಾರೆ. ಇಬ್ರು ಕೂಡ ಒಂದಾಗೋಕೆ ಆಗೋದಿಲ್ಲ ಅಂತ, ಯಾಕಂದ್ರೆ ಉತ್ತಮವಾಗಿದೆ ಫ್ರೆಂಡ್ಸ್ ಆಗಿದ್ದಾರಂತೆ. ಜೊತೆಗೆ ಒಂದು ಫ್ರೆಂಡ್ಶಿಪ್ ಅನ್ನ ಅವ್ರು ಕಾಪಾಡ್ಕೊಳ್ಳೋಕೆ ಇಷ್ಟಪಡ್ತಾರಂತೆ. ಸೊ ಹಾಗಾಗಿ ನಾವು ಫ್ರೆಂಡ್ಸ್ ಆಗಿ ಇರ್ತೀವಿ ಕೊನೆಯ ತನಕ. ಅವರ ದಾರಿ ಅವರಿಗೆ, ನಮ್ಮ ದಾರಿ ನಮಗೆ. ನಮ್ಮ ಒಂದು ಫೀಲ್ಡ್ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಮೆಚ್ಚುವಂತದ್ದು. ಅವರ ಫೀಲ್ಡ್ ಕೂಡ ಅಷ್ಟೇನೆ, ಬೇರೆ ಬೇರೆ ಕ್ಷೇತ್ರದಲ್ಲಿದ್ದೀವಿ. ಆ ಯಾವಾಗ್ಲೂ ಕೂಡ ನಾವು ಒಟ್ಟಿಗೆನೆ ಇರ್ತೀವಿ, ಯಾವಾಗ್ಲೂ ಕೂಡ ಆಗಾಗ ಕಾಣಿಸ್ಕೋತಾ ಇರ್ತೀವಿ. ಅಂದ್ ಮಾತ್ರಕ್ಕೆ ನಾವು ಲವ್ ಮಾಡ್ತಾ ಇದ್ದೀವಿ ಅಂತೆಲ್ಲ, ಲವರ್ಸ್ ಅಂತೇನಿಲ್ಲ, ನಾವು ಫ್ರೆಂಡ್ಸ್ ಅಷ್ಟೇ. ಯಾವಾಗ್ಲೂ ಕೂಡ ಫ್ರೆಂಡ್ಸ್ ಆಗೋಕೆ ಇಷ್ಟಪಡ್ತೀವಿ ಅಂತ ಕೂಡ Varthur Santhosh ತಿಳಿಸಿದ್ರೆ, ನಾವು ಮದುವೆ ಆಗಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಆದ್ರೆ ಅಭಿಮಾನಿಗಳು ರಿಕ್ವೆಸ್ಟ್ ಮಾಡ್ಕೋತಾನೆ ಇರ್ತಾರೆ, ಒಂದಾಗಿ ಮದುವೆ ಆಗಿ ಅಂತೆಲ್ಲ ಕೇಳ್ಕೊತಾನೆ ಇರ್ತಾರೆ. ನಿಮ್ಗೆ ಅನಿಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.